ನಮಸ್ಕಾರ ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ, ಮಳೆ ಏಕೆ ಬರುತ್ತದೆ? ಮೋಡಗಳಲ್ಲಿ ನೀರು ಎಲ್ಲಿಂದ ಬರುತ್ತದೆ? ಗಾಳಿ, ಬಿಸಿಲು, ಸಮುದ್ರ ಇವೆಲ್ಲವೂ ಮಳೆಗೆ ಹೇಗೆ ಕಾರಣವಾಗುತ್ತವೆ? ಇಂದು ಈ ವಿಡಿಯೋದಲ್ಲಿ ಮಳೆಯ ಸಂಪೂರ್ಣ ಪ್ರಕ್ರಿಯೆಯನ್ನು ಸರಳ ಕನ್ನಡದಲ್ಲಿ ವಿಜ್ಞಾನದ ಜೊತೆಗೆ ತಿಳಿಯೋಣ. ನೀರು ಎಲ್ಲಿಂದ ಬರುತ್ತದೆ? ನಮ್ಮ ಭೂಮಿಯಲ್ಲಿ ಸಮುದ್ರ, ನದಿಗಳು, ಕೆರೆಗಳು, ಸಸ್ಯಗಳು ಇವೆಲ್ಲವೂ ನೀರನ್ನು ಹೊಂದಿವೆ. ಸೂರ್ಯನ ತಾಪದಿಂದ ಈ ನೀರು ಆವಿಯಾಗಿ ಆಕಾಶದ ಕಡೆ ಏರುತ್ತದೆ. ಆವಿಯಾದ ನೀರು ನಮಗೆ ಕಾಣುವುದಿಲ್ಲ. ಆವಿಯಾಗುವಿಕೆ, ಇವ್ಯಾಪೊರೇಷನ್. ಸೂರ್ಯನ ಬಿಸಿಲು ಜಾಸ್ತಿಯಾದಾಗ ನೀರು ಬಿಸಿಯಾಗುತ್ತದೆ. ನೀರು ನಿಧಾನವಾಗಿ ಗಾಳಿಯಲ್ಲಿ ಬೆರೆತು ನೀರಾವಿಯಾಗಿ ಮೇಲಕ್ಕೆ ಏರುತ್ತದೆ. ಸಮುದ್ರಗಳಿಂದಲೇ ಅತಿ ಹೆಚ್ಚು ನೀರಾವಿ ಏರುತ್ತದೆ. ಅದರಲ್ಲೇ ಕಾರಣ ಸಮುದ್ರದ ಹತ್ತಿರ ಮಳೆ ಹೆಚ್ಚು. ಮೋಡಗಳ ರಚನೆ, ಕಂಡೆನ್ಸೇಷನ್. ನೀರಾವಿ ಮೇಲಕ್ಕೆ ಹೋದಂತೆ ಆಕಾಶದಲ್ಲಿ ತಾಪಮಾನ ಕಡಿಮೆ ಇರುತ್ತದೆ. ತಣ್ಣಗಾದಾಗ ನೀರಾವಿ ಮತ್ತೆ ಸಣ್ಣ ನೀರಿನ ಹನಿಗಳಾಗಿ ಮಾರ್ಪಡುತ್ತದೆ. ಇದನ್ನೇ ಕಂಡೆನ್ಸೇಷನ್ ಅಂತಾರೆ. ಈ ಲಕ್ಷಾಂತರ ಸಣ್ಣ ಹನಿಗಳು ಸೇರಿ ಮೋಡಗಳನ್ನು ರಚಿಸುತ್ತದೆ. ಗಾಳಿ ಮತ್ತು ಮೋಡಗಳ ಚಲನೆ. ಗಾಳಿ ಮೋಡಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕರೆದೊಯ್ಯುತ್ತದೆ. ಸಮುದ್ರದಿಂದ ಭೂಮಿಯ ಕಡೆಗೆ ಗಾಳಿ ಬೀಸಿದರೆ ಮಳೆ ಸಾಧ್ಯತೆ ಹೆಚ್ಚಾಗುತ್ತದೆ. ಇದನ್ನೇ ಮಾನ್ಸೂನ್ ಗಾಳಿ ಎನ್ನುತ್ತಾರೆ. ಭಾರತದಲ್ಲಿ ಮಳೆ ಬರುವುದಕ್ಕೆ ಮಾನ್ಸೂನ್ ಗಾಳಿಯೇ ಮುಖ್ಯ ಕಾರಣ. ಮಳೆ ಹೇಗೆ ಬೀಳುತ್ತದೆ? ಮೋಡದೊಳಗೆ ಇರುವ ನೀರಿನ ಹನಿಗಳು ಒಂದೊಂದಾಗಿ ಸೇರಿ ದೊಡ್ಡದಾಗುತ್ತವೆ. ಒಂದು ಹಂತದಲ್ಲಿ ಅವುಗಳ ತೂಕ ಹೆಚ್ಚಾಗಿ ಗಾಳಿಯಲ್ಲಿ ತೇಲಲಾಗದೆ ಭೂಮಿಯ ಕಡೆ ಬೀಳುತ್ತವೆ. ಅದೇ ಮಳೆ. ಬೇರೆ ಬೇರೆ ಮಳೆಯ ವಿಧಗಳು. ಸಾಮಾನ್ಯ ಮಳೆ, ಸಾಧಾರಣ ಮೋಡಗಳಿಂದ ಬೀಳುವ ಮಳೆ. ಭಾರೀ ಮಳೆ, ದಟ್ಟ ಮೋಡಗಳಿಂದ ಹೆಚ್ಚು ಪ್ರಮಾಣದ ಮಳೆ. ಗುಡುಗು ಮಿಂಚಿನ ಮಳೆ, ಗಾಳಿ, ಮಿಂಚು, ಗುಡುಗು ಜೊತೆ ಬರುವ ಮಳೆ. ಹಿಮಮಳೆ, ತಣ್ಣನೆಯ ಪ್ರದೇಶಗಳಲ್ಲಿ ನೀರು ಹಿಮವಾಗಿ ಬೀಳುತ್ತದೆ. ಮಳೆಯ ಮಹತ್ವ. ಮಳೆ ಇಲ್ಲದೇ ಇದ್ದರೆ ಕೃಷಿ ಇಲ್ಲ, ಆಹಾರ ಇಲ್ಲ, ಜೀವ ಇಲ್ಲ. ಬೆಳೆಗಳಿಗೆ, ನೀರಿಗೆ, ಪರಿಸರ ಸಮತೋಲನಕ್ಕೆ ಮಳೆ ಅತ್ಯಂತ ಅಗತ್ಯ. ಮಳೆಯೇ ಭೂಮಿಯ ಜೀವಾಳ. ಸ್ನೇಹಿತರೆ, ಮಳೆ ಎಂದರೆ ಕೇವಲ ನೀರು ಬೀಳುವುದಲ್ಲ. ಸೂರ್ಯ, ನೀರು, ಗಾಳಿ, ಮೋಡ, ಪ್ರಕೃತಿ ಇವೆಲ್ಲವೂ ಸೇರಿ ಈ ಅದ್ಭುತ ಪ್ರಕ್ರಿಯೆ ನಡೆಯುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ Subscribe ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.